ಸರಿ ಸರಿ, ಇದು ನಲ್ಗುಟ್ಟಲ್ಲಿ ಬಂದಿದ್ದೀವಿ. ವೀಡಿಯೋಸ್ ತೊಗೊಂಡು ಬರ್ತಾಯಿದ್ದೀವಿ. ನಲ್ಗುಟ್ಟಳ್ಳಿ, ನಲ್ಗುಟ್ಟಳ್ಳಿ.
ಚಿಂತಾಮಣಿ ನಗರ ಹೊರವಲಯದ ನಲ್ಲಗುಟ್ಟಹಳ್ಳಿ ಸರ್ವೆ ನಂಬರ್ 44 ಮತ್ತು 42ರಲ್ಲಿ ನಗರದ ನಿವಾಸಿ ಅನುಪಮ ರೆಡ್ಡಿ ಸರ್ಕಾರಿ ಜಾಗವನ್ನು ಒತ್ತುವರಿ ಮಾಡಿಕೊಂಡು ರಸ್ತೆಗೆ ಅಡ್ಡಲಾಗಿ ಕಾಂಪೌಂಡ್ ನಿರ್ಮಿಸಿರುವುದನ್ನು ತೆರವುಗೊಳಿಸಬೇಕು ಅಂತ ಒತ್ತಾಯಿಸಿ ಗ್ರಾಮಸ್ಥರು ಸೋಮವಾರ ತಹಶೀಲ್ದಾರ್ಗೆ ಮನವಿ ಸಲ್ಲಿಸಿದರು. ಮುಖಂಡ ಆನಂದ್ ಮಾತನಾಡಿ, ಅನುಪಮ ರೆಡ್ಡಿಗೆ ಸೇರಿದ ಜಾಗ ಕೇವಲ 2.36 ಎಕರೆ ಇದೆ. ಅದರ ಜೊತೆಗೆ ಸುಮಾರು 5 ಎಕರೆ ಸರ್ಕಾರಿ ಗೋಮಾಳವನ್ನು ಒತ್ತುವರಿ ಮಾಡಿಕೊಂಡು ಸುತ್ತಲೂ ಕಲ್ಲಿನ ಕಾಂಪೌಂಡ್ ನಿರ್ಮಾಣ ಮಾಡಿದ್ದಾರೆ. ಜಮೀನಿನ ಒಂದ್ ಕಡೆ ಸಾರ್ವಜನಿಕ ರಸ್ತೆಗೆ ಅಡ್ಡಲಾಗಿ ಗೋಡೆ ನಿರ್ಮಿಸಿರೋದ್ರಿಂದ ಸಾರ್ವಜನಿಕರ ಸಂಚಾರಕ್ಕೂ ತೊಂದರೆಯಾಗಿದೆ. ಕೂಡಲೇ ಒತ್ತುವರಿಯನ್ನು ತೆರವುಗೊಳಿಸಿ ಅವರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಬೇಕು ಅಂತ ಒತ್ತಾಯಿಸಿದರು.
ಚಿಂತಾಮಣಿ ನಗರದ ಅನುಪಮ ರೆಡ್ಡಿ ಮತ್ತು ಅವ್ರ ತಂದೆ ಲಕ್ಷ್ಮಣ್ ಇದ್ದಾರೆ. ಇವರು ಕೈವಾರ ಹೋಬಳಿಯ ನಲ್ಗುಟ್ಲಲ್ಲಿ ಗ್ರಾಮದ ಸರ್ವೆ ನಂಬರ್ 44, 42ರಲ್ಲಿ ಅವ್ರಿಗೆ ಇರ್ತಕ್ಕಂಥದ್ದು 2 ಎಕರೆ 36 ಗುಂಟೆ ಇದೆ. ಮಿಕ್ಕಿದ್ದು ಅವರು ಒಂದು 5 ಎಕರೆಗೂ ಹೆಚ್ಚು ಒಂದು ಜಾಗವನ್ನು, ಸರ್ಕಾರಿ ಗೋಮಾಳ ಜಾಗವನ್ನು ಒತ್ತುವರಿ ಮಾಡಿಕೊಂಡು ಒಂದು ಕಲ್ಲಿನ ಕಾಂಪೌಂಡ್ ಅನ್ನು ಕಟ್ಕೊಂಡಿದ್ದಾರೆ. ಏನು ಜಾಗ ಒಂದು ಸರ್ಕಾರಿ ಜಾಗವನ್ನು ಕಬಳಿಕೆ ಮಾಡಿದ್ದಾರೆ ಅನುಪಮ ರೆಡ್ಡಿ ಮತ್ತು ಲಕ್ಷ್ಮಣ್ ಅವರು. ಅವರ ಜಾಗವನ್ನ ಮಾನ್ಯ ತಾಲೂಕು ದಂಡಾಧಿಕಾರಿಗಳು ತಕ್ಷಣ ಆ ಕಾಂಪೌಂಡ್ ಅನ್ನ ಮತ್ತೆ ಏನು ರಸ್ತೆಗೆ ಅಡ್ಡಲಾಗಿ ಒಂದು ಕಾಂಪೌಂಡ್ ಅನ್ನು ಕಟ್ಟಿದ್ದಾರೆ, ಅದನ್ನ ತೆರವುಗೊಳಿಸಬೇಕು. ಮತ್ತೆ ಅವರ ವಿರುದ್ಧ, ಅನುಪಮ ರೆಡ್ಡಿ ವಿರುದ್ಧ ತಕ್ಷಣ ಕಾನೂನು ಕ್ರಮ ಕೈಗೊಳ್ಳಬೇಕೆಂದು ತಮ್ಮಲ್ಲಿ ಮನವಿ ಮಾಡ್ಕೊಳ್ತೇವೆ. ಏನು 44 ಸರ್ವೆ ನಂಬರ್ 42ರಲ್ಲಿ ಏನು ಒತ್ತುವರಿ ಆಗಿದೆ, ಅದಕ್ಕೆ ತಾಲೂಕು ದಂಡಾಧಿಕಾರಿಗಳು ತಕ್ಷಣ ಅದನ್ನ ತೆರವು ಮಾಡಿಕೊಡ್ತೀವಿ, ಅವ್ರ ಮೇಲೆ ಕಾನೂನಿನ ವಿರುದ್ಧ ಕ್ರಮ ಕೈಗೊಳ್ಳುತ್ತೇವೆ ಭರವಸೆ ನೀಡಿದ್ದಾರೆ.
ಆ ಸರ್ವೆ ನಂಬರ್ನಲ್ಲಿ ಸರ್ಕಾರಿ ಜಾಗವನ್ನು ಸಾರ್ವಜನಿಕರ ಉಪಯೋಗಕ್ಕಾಗಿ ವಿವಿಧ ಸಂಘ ಸಂಸ್ಥೆಗಳು ಹಾಗೂ ಸಮುದಾಯಗಳ ಶೈಕ್ಷಣಿಕ ಅಭಿವೃದ್ಧಿಗಾಗಿ ಮಂಜೂರು ಮಾಡಲಾಗುತ್ತದೆ. ಅವರು ಸರ್ಕಾರಿ ಆಸ್ತಿಯನ್ನು ಕಬಳಿಕೆ ಮಾಡಿಕೊಂಡಿದ್ದಾರೆ. ಅದನ್ನು ಸಹ ತೆರವುಗೊಳಿಸಿ ಸಾರ್ವಜನಿಕ ಉಪಯೋಗಗಳಿಗೆ ಮೀಸಲಿಡಬೇಕು ಅಂತ ಆಗ್ರಹಪಡಿಸಿದರು. ತಹಶೀಲ್ದಾರ್ ಸುದರ್ಶನ್ ಯಾದವ್ ಮನವಿಯನ್ನು ಸ್ವೀಕರಿಸಿ ಮಾತನಾಡಿ, ದಾಖಲೆಗಳ ಪರಿಶೀಲನೆ ನಡೆಸಿ ಒತ್ತುವರಿ ಆಗಿದ್ರೆ ಸರ್ಕಾರಿ ನಿಯಮಗಳಂತೆ ಕಾನೂನು ಕ್ರಮ ಕೈಗೊಳ್ಳಲಾಗುವುದು ಅಂತ ಭರವಸೆ ಕೊಟ್ಟರು. Imran Khan RK, Chintamani, Royals Kannada.